ದಾವಣಗೆರೆಯ ಚನ್ನಗಿರಿಯಲ್ಲಿ ಪೊಲೀಸ್ ಭದ್ರತೆ ಹೆಚ್ಚಾಗಿದೆ. ಪೊಲೀಸ್ ಭದ್ರತೆಯಲ್ಲಿ ಈಗ ಆದಿಲ್ ಮೃತದೇಹವನ್ನ ಶಿಫ್ಟ್ ಮಾಡಲಾಗ್ತಾ ಇದೆ. ಚನ್ನಗಿರಿಯ ಟಿಪ್ಪು ನಗರದಲ್ಲಿರುವಂತಹ ಆದಿಲ್ ನಿವಾಸಕ್ಕೆ ಶಿಫ್ಟ್ ಮಾಡಲಾಗ್ತಾ ಇರೋದು. ಆದಿಲ್ ಅಂತ್ಯ ಸಂಸ್ಕಾರಕ್ಕೆ ಸಂಬಂಧಿಕರು ಸಿದ್ಧತೆ ಮಾಡಿಕೊಂಡಿದ್ದು, ಆದಿಲ್ ಮೃತದೇಹ ಕಂಡು ಕುಟುಂಬದವರು ಕಣ್ಣೀರಿಟ್ಟಿದ್ದಾರೆ. ಪೊಲೀಸರು ವಿಚಾರಣೆಯ ಸಂದರ್ಭದಲ್ಲಿ ಮೃತಪಟ್ಟಿರುವಂತಹ ಆರೋಪಿ ಆದಿಲ್, ಈ ಸಾವಿನ ಬಗ್ಗೆನೇ ಸಾಕಷ್ಟು ಅನುಮಾನ ಮತ್ತೆ ಗಲಾಟೆ, ಗದ್ದಲ, ಕಲ್ಲು ತೂರಾಟ, ಅಹಿತಕರ ಘಟನೆಗಳೆಲ್ಲವೂ ಕೂಡ ನಡೆದಿತ್ತು. ಇದೀಗ ಅಂತ್ಯ ಸಂಸ್ಕಾರಕ್ಕೆ ಸಿದ್ಧತೆ ಮಾಡಿಕೊಳ್ಳಲಾಗ್ತದೆ. ಅದಕ್ಕೂ ಮೊದಲು ಶವ ಪರೀಕ್ಷೆ ನಡೆಸಲಾಯಿತು. ಈ ಸಂದರ್ಭ ಸಿಎಂ ಸಿದ್ದರಾಮಯ್ಯ ಹೇಳಿಕೆ ಕೊಟ್ಟಿದ್ರು, ಆತ ಸತ್ತಿರೋದು ಪೊಲೀಸ್ ವಿಚಾರಣೆ ಸಂದರ್ಭದಲ್ಲೆಲ್ಲ ಆತನಿಗೆ ಮೂರ್ಛೆ ರೋಗ ಇತ್ತು ಅನ್ನುವಂಥದ್ದು ವೈದ್ಯಕೀಯ ವರದಿ ಅಂತ. ಅದಾದ ನಂತರ ಈ ವಿಚಾರವಾಗಿ ಏನು ಅಸಮ ಸಂಬಂಧಿಕರ ಆಕ್ರೋಶ ಎಲ್ಲವೂ ಕೂಡ ವಿಪರೀತ ಮಟ್ಟಕ್ಕೆ ಹೋಗಿತ್ತು. ಪೊಲೀಸ್ ವಾಹನಗಳು ಜಖಂಗೊಂಡಿದ್ವು, ಪೊಲೀಸರ ಮೇಲೆ ಹಲ್ಲೆ ನಡೆಸಲಾಗಿತ್ತು, ಠಾಣೆಗೆ ನುಗ್ಗಿ ದಾಂಧಲೆ ನಡೆಸಿದ್ರು. ಅದಾದ ನಂತರ ಆದಿಲ್ನ ತಂದೆಯೇ ಹೇಳಿಕೆಯನ್ನ ಕೊಟ್ಟಿದ್ರು, ಆತ ಪೊಲೀಸರ ತೊಂದರೆಯಿಂದಾಗಿ ಸತ್ತಿರೋದಲ್ಲ, ಆತನಿಗೆ ಆತನ ಸಾವು ಸಹಜ ಸಾವು ಅನ್ನುವ ರೀತಿಯಲ್ಲಿ. ಇದೀಗ ಮೃತ ಆದಿಲ್ ಪಾರ್ಥಿವ ಶರೀರವನ್ನ ಅಲ್ಲಿ ನಿವಾಸದ ಬಳಿ ತರಲಾಗ್ತಾ ಇದೆ. ಈ ಸಂದರ್ಭ ಕುಟುಂಬಸ್ಥರ ಆಕ್ರಂದನ ಮುಗಿಲು ಮುಟ್ಟಿದೆ. ಇನ್ನು ಪತಿ ಆದಿಲ್ ಮೃತದೇಹದ ಎದುರು ಪತ್ನಿ ಹೀನಾ ಕಣ್ಣೀರು ಸುರಿಸಿದ್ದಾರೆ. ನನಗೆ ನ್ಯಾಯ ಕೊಡಿಸಿ ಅಂತ ಪತ್ನಿ ಹೀನಾ ಚೀರಾಡಿದ್ದು, ನನ್ನ ಪತಿಯನ್ನ ಪೊಲೀಸರೇ ಕರೆದು ಹೊಡೆದು ಹಾಕಿದ್ದಾರೆ, ನನಗೆ ಮೂರು ಜನ ಸಣ್ಣ ಸಣ್ಣ ಮಕ್ಕಳಿದ್ದಾರೆ, ಹೇಗ್ ಬದುಕ್ಲಿ, ನನಗೆ ನ್ಯಾಯ ಕೊಡಿಸಿ ಅಂತ ಪತ್ನಿ ಅಳಲು ತೋಡ್ಕೊಂಡಿದ್ದಾರೆ.
खाने खिलाफ भेजी सा खाने खाने हूँ पुलिस बुला ले जाको जान से मारी ससे मेरे मर्द को जान से मारे। मैं कर को बोलने से बुला ले जाको है ना, पुलिस लेकर को मालूम नहीं, बुला ले जाको राड डाल को भी पाँव फिरा को मेरे मर्द को है ना नाम नाक में मुंह में से खून है तो मार को ये करी। अब मैं क्यों जीना भैया, मैं मैं मेरे बच्चे अगले जिंदगी क्यों करना, अब उनको खबर में रखा थी मैं किसके साथ जिंदगी करना बोलो। मुझे मुझे इंसाफ होना, मुझे इंसाफ होना, नहीं मेरा मर्द नहीं, मेरा मर्द मुझे लाख दियो, मुझे जिंदा कर को दियो, नहीं मुझे इंसाफ दिलाओ, मुझे इंसाफ दिलाओ। मेरी मेरी जिंदगी उन्हें छत्तीस साल मुझे है ना उन्हें छोरू कर को है ना मुझे रत्ती खत भी छोड़ कर रखाना था। मैं हमारे अम्मी के गाँव बुला ले गए तो भी रात के दस को बुला ले आते थे मुझे, और मैं रुसली तो मुझे मना।